Hotel style gobi manchuri ready. So ನಮ್ಮ ಟಾಪ್ ಶೆಫ್ ಪ್ರವಳಿಕಾ ಅವರು ಇವತ್ತು ಟೇಸ್ಟ್ ನೋಡ್ತಾ ಇದ್ದಾರೆ ಗೋಬಿ ಮಂಚೂರಿದು. ಹೇಗೆ ಬಂತು ರಿವ್ಯೂ ಹೇಳಿ.
ಚೆನ್ನಾಗಿದೆ.
ಸ್ಟ್ರೀಟ್ ಸ್ಟೈಲ್ ಸಾಫ್ಟ್ ಇರುತ್ತೆ, ಇದು ಕ್ರಿಸ್ಪಿ.
ಕ್ರಿಸ್ಪಿ.
ಅದ್ರ ಬಗ್ಗೆ ಒಪಿನಿಯನ್ ಏನು? ಹಂಗಿರ್ಬೇಕಿತ್ತ ಹಿಂಗಿರ್ಬೇಕಿತ್ತ?
ಹಿಂಗೆ ಚೆನ್ನಾಗಿದೆ. ಹೆಲ್ತಿಯಾಗಿ ನೀವೇ ಮನೇಲಿ ಮಾಡಿಕೊಂಡು ತಿನ್ಕೊಬೋದು.
ಅಬ್ಬು, Okay, thank you.
Taste.
Taste ಚೆನ್ನಾಗಿ ಬಂದಿದೆ ನಿಜ.
ಹಾಯ್ ಹಲೋ ನಮಸ್ಕಾರ, welcome to Anikaabhishek cooking and vlogs channel. ಹೇಗಿದ್ದೀರಾ ಎಲ್ಲರೂ? ನಾನಂತೂ ತುಂಬಾ ಆರಾಮಾಗಿದ್ದೀನಿ. ಇದು ಶುಕ್ರವಾರದ ದಿನದ ಪೂಜೆ. ಬೆಳಿಗ್ಗೆನೇ ಪೂಜೆ ಎಲ್ಲ ಮಾಡಿದ್ದೆ, ಆದರೆ ಲಾಗ್ನ ಮಾಡೋಕ್ಕಾಗಿರಲಿಲ್ಲ. ಬಟ್ ಸಂಜೆಯಿಂದ ನಾನು ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಸಂಜೆ ಪೂಜೆ ಮಾಡಿ ಇಲ್ಲಿಂದ ನಾನು ಈ ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ.
ಹಾಯ್ ಹಲೋ ನಮಸ್ಕಾರ, welcome to Anika vlogs Kannada, Anikaabhishek cooking and vlogs. ಇವತ್ತು ಎಲೆ ಕೋಸಿತ್ತು ಅಂತ ಹೇಳಿ ಸ್ವಲ್ಪ ಗೋಬಿ ಮಂಚೂರಿ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಸೊ ಗೋಬಿ ಮಂಚೂರಿ ಮಾಡಿನೂ ತುಂಬ ದಿನ ಆಗೋಯ್ತು, ಒಂದು ಚಾಟ್ ಆಗುತ್ತೆ ನೋಡಿ. ಎಲೆ ಒಳಗಡೆ ಹುಳ ಹೇಗಿರುತ್ತೆ ಅಂತ ಅದನ್ನ ನೋಡಿದೆ ನಾವು ಹಂಗಂಗೆ ಕತ್ತರಿಸ್ಬಿಟ್ರೆ ನೀರಲ್ಲಿ ತೊಳೆ ಹಿಂಗೆ ಹಿಂಗೆ ತೊಳೆದ್ಬಿಟ್ಟು ಹಿಂಗೆ ಹಿಂಗೆ ಕಟ್ಟೊಡಿತಾರೆ. ಸೊ ಹಂಗೆ ಕಟ್ಟೊಡೆದಾಗ ಈ ಥರ ಹುಳಗಳೆಲ್ಲ ಎಲ್ಲೋಗುತ್ತೆ? ಸೀದಾ ನಮ್ಮ ಹೊಟ್ಟೆಗೆ ಹೋಗುತ್ತೆ. ಮೊದಲೇ ಈ ಕೋಸನ್ನ ಜಾಸ್ತಿ ಪ್ರಮಾಣದಲ್ಲಿ ತಗೊಂಡ್ರೆ ಕ್ಯಾನ್ಸರ್ ಬರುತ್ತೆ ಅಂತಾರೆ. ಬಟ್ ಈ ಥರ ವಿಷಯದಲ್ಲಿ ಇನ್ನೂ ಅಲರ್ಟಾಗೇ ಇರಬೇಕಾಗತ್ತೆ. ಸೊ ಏನೂ ಮಾಡೋಕ್ಕಾಗಲ್ಲ, ನೋಡ್ಕೊಂಡು ಮಾಡಿಕೊಂಡು ಈ ರೀತಿ ಬಿಡಿಸ್ಕೊಂಡು ನೀರಲ್ಲಿ ತೊಳೆದು ಆಮೇಲೆ ಇದನ್ನು ಬಳಸ್ಕೋಬೇಕು. ಸೊ ಇದನ್ನು ತುರ್ಕೊಂಡು ನೀಟಾಗಿ ವಾಶ್ ಮಾಡಿ ತುರ್ಕೊಂಡು ಸಿಗ್ತೀನಿ. ಸೊ ಎಲೆಕೋಸನ್ನ ತೊಳೆದುಬಿಟ್ಟು ಈ ರೀತಿ ನೋಡಿ ಸುಮ್ಮನೆ ಒಂದೊಂದು ಕಟ್ ಹಾಕ್ಕೊಂಡಿದ್ದೀನಿ. ತುಂಬ ದೊಡ್ಡ ದೊಡ್ಡ ದೊಡ್ಡದಾಗಿ ಇದ್ದರೆ ಕಟ್ ಮಾಡೋಕ್ಕಾಗಲ್ಲ, ತುರಿಯೋಕ್ಕಾಗಲ್ಲ ಅಂತ ಈ ರೀತಿ ಕಟ್ ಮಾಡಿ ಈ ಥರ ಒಂದು ಐಟಮ್ನ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಈ ಥರ ಒಂದು ಬ್ಲೇಡ್ ಇರುತ್ತೆ, ಇದ್ರೊಳಗಡೆ ಪೀಸಸ್ನ ಹಾಕ್ಬಿಟ್ಟು ತೋರಿಸ್ತೀನಿ ಈಗ ಹೇಗೆ ಮಾಡೋದು ಅಂತ. ಜಸ್ಟ್ ಈ ಥರ ಇರೋ ಒಂದು ಇದರಲ್ಲಿ ಈಗ ಸ್ವಲ್ಪ ಹಾಕಿದ್ದೆ, ಆಗಿದೆ. ಈ ರೀತಿ ಮತ್ತೆ ಹಾಕ್ಕೊಳ್ಳೋಣ. ನೋಡಿ, ಇಷ್ಟು ದೊಡ್ಡ ದೊಡ್ಡದು, ತುಂಬ ಚಿಕ್ಕದಲ್ಲ, ಈ ರೀತಿ ದೊಡ್ಡ ದೊಡ್ಡ ಪೀಸಸ್ ಆಗಿನೇ ಕಟ್ ಮಾಡಿಕೊಂಡು ಈ ರೀತಿ ಇರೋ ಸ್ಪೇಸಲ್ಲಿ ಇದನ್ನು ನೀಟಾಗಿ ಲಾಕ್ ಮಾಡ್ಕೊಳ್ಳೋಣ. ಈ ಥರ ಲಾಕ್ ಮಾಡಿದರೆ ಆಯಿತು. ಅದಾದಮೇಲೆ ಜಸ್ಟ್ ಇಲ್ಲಿ ಇದೆಯಲ್ಲ, ಇದನ್ನು ಈ ರೀತಿ ಎಳಿಬೇಕು. ತುಂಬ ಸಿಂಪಲ್ ನೋಡಿ, ಎಲ್ಲ ಹೆಂಗಾಗ್ತಾ ಇದೆ ಅಂತ ನೋಡಿ. ಎಷ್ಟು ಸ್ಮಾಲ್ ಸ್ಮಾಲ್ ಪೀಸಸ್ ಆಗಿ ಬಂತಲ್ವಾ. ಇಷ್ಟೇ ಸಿಂಪಲ್, ಜಾಸ್ತಿ ಏನೂ ಇಲ್ಲ. ಈಗ ಇದಕ್ಕೆ ಮಿಕ್ಕಿರುವಂಥ ಪೀಸಸ್ನು ಕೂಡ ಇಲ್ಲಿ ಆ್ಯಡ್ ಮಾಡಿಕೊಂಡು ಎಲ್ಲನೂ ಈ ರೀತಿ ಸಣ್ಣ ಸಣ್ಣದಾಗಿ ಮಾಡ್ಕೊಬಿಡ್ತೀನಿ. ಯಾಕಂದರೆ ಈಗ ಅರ್ಜೆಂಟ್ ಇದೆ, ಟೈಮ್ ಕೂಡ ಆಗಿಬಿಟ್ಟಿದೆ. ಆಗಲೇ ಆರೂವರೆ ಆರು ಮುಕ್ಕಾಲು ಆಗ್ತಾ ಬಂತು. ಫ್ರೆಂಡ್ ಕೂಡ ಬಂದು ಇವತ್ತು ತಿನ್ನಬೇಕು ಅಂತ, ಹಂಗಾಗಿ ಸ್ವಲ್ಪ ಬೇಗನೆ ಮಾಡಿಬಿಡ್ತೀನಿ. ಸೊ ನೋಡಿ ಎಷ್ಟು ಸಣ್ಣದಾಗಿದೆ, ನೋಡ್ತಾ ಇರ್ಬೋದು. ತುರ್ದಿದ್ದಕ್ಕಿಂತ small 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 pieces ಆಗಿ ಬಂದಿದೆ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಈ ರೀತಿ ಎಲ್ಲನೂ ಬೌಲ್ಗೆ ಹಾಕ್ಕೋಬೇಕು. ಆಲ್ಮೋಸ್ಟ್ ಎರಡು ಕಪ್ಪಷ್ಟು ಇದೆ.
ನಿಮಗೇನಾದರೂ ಈ ಚಾಪರ್ನ ಲಿಂಕ್ ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ತುಂಬ ಚೀಪಾಗಿ ಸಿಗುತ್ತೆ.
ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತೀನಿ. ಉಪ್ಪನ್ನ ಯಾಕೆ ಮೊದಲೇ ಸೇರಿಸ್ಕೊತಾ ಇದ್ದೀನಿ ಅಂತಂದರೆ ಅದು ಕೋಸಲ್ಲಿರುವಂಥ ಎಲ್ಲ ನೀರಿನ ಅಂಶನೂ ಕೂಡ ತೆಗೆಯುತ್ತೆ. ಹಾಗಾಗಿ ಕೋಸಿನ ಜೊತೆಗೆ ಉಪ್ಪಿನ ಪುಡಿನ ಹಾಕ್ಬಿಟ್ಟು ಈಗ ಈ ರೀತಿ ಮಿಕ್ಸ್ ಮಾಡಿ ಇಡ್ತೀನಿ. ಇರೋ ಬರೋ ನೀರಿನ ಅಂಶ ಎಲ್ಲನೂ ಹೊರಗಡೆ ಬಿಟ್ಕೊಂಡ್ಮೇಲೆ ಅದನ್ನು ಸೋರಿಸ್ಕೊಂಡು ಕಾರ್ನ್ಫ್ಲೋರ್ ಮತ್ತು ಮೈದಾ ಹಿಟ್ಟನ್ನು ಸೇರಿಸ್ಕೋಬೇಕು. ಸೊ ಸದ್ಯಕ್ಕೆ ಹೀಗಿರಲಿ. ಅಷ್ಟರಲ್ಲಿ ಈರುಳ್ಳಿ, ಕ್ಯಾಪ್ಸಿಕಮ್ ನನಗೆ ಏನೇನು ಬೇಕು ಕಟ್ ಮಾಡ್ಕೋತೀನಿ. ಸೊ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ಇಲ್ಲ, ಇದ್ದಿದ್ದರೆ ಸಖತ್ತಾಗಿರೋದು, ಬಟ್ ಅದೊಂದೇ ಮಿಸ್ಸು. ಸೊ ಪರ್ಫೆಕ್ಟಾಗಿ ಇಷ್ಟು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಎಲೆಕೋಸನ್ನ ನೋಡೋದಾದರೆ ನೋಡಿ, ಸಾಲ್ಟ್ ಹಾಕಿದ್ಮೇಲೆ ಏನು ನೀರು ಅಷ್ಟೊಂದು ಬಿಟ್ಕೊಂಡೇ ಇಲ್ಲ, ನೀರೇ ಬಿಟ್ಟಿಲ್ಲ. ನಾರ್ಮಲಾಗಿ ಸ್ವಲ್ಪ ಹಸಿ ಆಗಿದೆ ಅಷ್ಟೇ, ಬಿಟ್ಟರೆ ನೀರು ಬಿಟ್ಟಿಲ್ಲ. ಸರಿ, ಈಗ ಇದಕ್ಕೆ ಮಿಕ್ಸ್ ಮಾಡ್ಕೊತೀನಿ. ಇದಕ್ಕೆ ಏನೇನು ಬೇಕು ಅಂದರೆ ಮೈದಾ ಹಿಟ್ಟು ಒಂದು ಕಪ್ಪಷ್ಟು, ಅಂದರೆ ಒಂದು ಟೇಬಲ್ ಸ್ಪೂನ್ ಲೆಕ್ಕದಲ್ಲಿ ಹೇಳೋದಾದರೆ ಮೂರು ಟೇಬಲ್ ಸ್ಪೂನು. ಅದ್ರ ಜೊತೆಗೆ ಕಾರ್ನ್ಫ್ಲೋರು, ಇದು ಸಾಫ್ಟಾಗಿ ಬರಲಿ ಅಂತ ಹೇಳ್ಬಿಟ್ಟು ಮೈದಾ ಹಿಟ್ಟು ಹಾಕಿದ್ದು. ಕಾರ್ನ್ಫ್ಲೋರ್ ಬಂದು ಕ್ರಿಸ್ಪಿಯಾಗಿ ಬರಲಿ ಗೋಬಿ ಅಂತ ಹೇಳ್ಬಿಟ್ಟು. ಸೊ ಇದೊಂದು ಮೂರು ಸ್ಪೂನು ಈಕ್ವಲಾಗಿ ತೊಗೊಂಡಿದ್ದೀನಿ ಎರಡೂ. ಇದ್ರ ಜೊತೆಗೆ ಯಾವುದೇ ಫುಡ್ ಕಲರ್ನ ಬಳಸ್ತೀನಿ ಅಂದರೂ ನೀವು ಫುಡ್ ಕಲರ್ನ ಬಳಸ್ಕೋಬೋದು, ಬಟ್ ಬೇಡ ಅಂತ ಅನ್ಸಿದ್ರೆ ಬೇಡ. ನಾನು ಸ್ವಲ್ಪ ಕೇಸರಿನ ಹಾಕೊತೀನಿ, ಬೇರೆ ಯಾವುದೋ ಕಲರ್ ಹಾಕಲ್ಲ, ಜಸ್ಟ್ ಕೇಸರಿ ಹಾಕೋತೀನಿ. ಸ್ವಲ್ಪ ಖಾರ ಇರಲಿ ಅಂತ ಅಚ್ಕರದ ಪುಡಿನೂ ಕೂಡ ಇಲ್ಲಿ ಒಂದು ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಸಾಸಲ್ಲಿ ಮತ್ತೆ ಹಾಕ್ತೀನಿ, ಬಟ್ ಇದಿರಲಿ. ಈಗ ಇದಿಷ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಅದೇ ಟೈಟ್ ಆಗುತ್ತೆ, ಅಂದರೆ ಗೋಬಿ ಹಿಟ್ಟೆ ಟೈಟ್ ಆಗುತ್ತೆ. ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಜಸ್ಟ್ ಈ ಥರ ಕಲಿಸ್ಕೊಳ್ಳೋದಷ್ಟೇ, ಅದೇ ಗಟ್ಟಿ ಆಗುತ್ತೆ. ನೋಡಿ, ಇಲ್ಲಿ ಪುಡಿ ಪುಡಿ ಇದೆಯಲ್ಲ, ಇದನ್ನೇ ಜಸ್ಟ್ ಈ ಥರ ಮಾಡಿದ್ರೆ ಮುದ್ದೆ ಥರ ಆಗುತ್ತೆ. ಇಷ್ಟೇ, ತುಂಬ ಏನು ಕಷ್ಟಪಡೋಂಥದ್ದೇನಿಲ್ಲ. ನಾನು ಸ್ವಲ್ಪ ಕೋಸ್ ಕ್ವಾಂಟಿಟಿ ಜಾಸ್ತಿ ಹಾಕ್ಕೊಂಡಿದ್ದೀನಿ, ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ತುಂಬ ಕೋಸಿದ್ರೂ ಒಂಥರ ತಿನ್ನೋಕ್ಕಾಗಲ್ಲ. ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಬಿಟ್ಟಿದ್ದೀನಿ. ಈಗ ಇದಕ್ಕೆ ನಾನು ಇನ್ನೂ ಒಂದು ಎರಡು ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಹಾಕೋತೀನಿ. ಹ್ಞೂ ಹಾಕ್ಕೊಂಡಿನಿ. ಜಸ್ಟ್ ಈ ಥರ ಈಗ ಇದನ್ನು ಮಿಕ್ಸ್ ಮಾಡಿಕೊಂಡು ಕಲಸಿ ಇಟ್ಕೊಳ್ಳೋಣ. ಇಟ್ಕೊಂಡೇನು ತುಂಬ ಟೈಮ್ ಸ್ಪೆಂಡ್ ಮಾಡಲ್ಲ, ಯಾಕಂದರೆ ಬಿಸಿ ಬಿಸಿ ಈಗಲೇ ಹಾಕಿ ಈಗಲೇ ತಿಂತೀನಿ. ಯಾರೋ ಒಬ್ರು ಫ್ರೆಂಡ್ ಬರೋರು ಇದ್ದಾರೆ, ಬರ್ತಾರೋ ಬರಲ್ವೋ, ಬಟ್ ಇದನ್ನಂತೂ ಫ್ರೈ ಮಾಡ್ಕೊಳ್ಳೋಕ್ಕೆ ಈಗಲೇ ಸ್ಟಾರ್ಟ್ ಮಾಡ್ತೀನಿ. ಇಷ್ಟೇ ನೋಡಿ, ಇದಿಷ್ಟನ್ನು ಈ ರೀತಿ ನೀಟಾಗಿ ಕಲಿಸ್ಕೋಬೇಕು. ಒಂಚೂರು ಕೋಸ್ ಬಿಟ್ಕೊಳ್ಳಲ್ಲ, ಅದೇ ಎಲ್ಲ ನೀಟಾಗಿ ಗಟ್ಟಿ ಆಗುತ್ತೆ ಕಾರ್ನ್ಫ್ಲೋರು ಮತ್ತು ಮೈದಾ ಹಿಟ್ಟು ಹಾಕಿರೋದ್ರಿಂದ. ಇನ್ನೂ ಆರೋಗ್ಯಕರವಾಗಿ ಮಾಡ್ಕೋತೀನಿ ಅಂದರೆ ಇದನ್ನು ಗೋಧಿ ಹಿಟ್ಟಲ್ಲೂ ಮಾಡ್ಕೋಬೋದು.
ನೋಡಿ, ಹೀಗೆ ಈ ಥರ ನೀಟಾಗಿ ಸೆಟ್ ಆಯಿತು, ಒಂದು ಉಂಡೆ ಥರ. ಈಗ ಇದನ್ನು ಟೆಸ್ಟ್ ಮಾಡ್ಕೊಳ್ಳೋದು ಹೇಗೆ ಅಂದರೆ ನೋಡಿ, ಈ ಥರ ಜಸ್ಟ್ ಹಿಂಗೆ ಮಾಡಿ ಹಿಂಗೆ ಬಿಟ್ಟರೆ ಓಪನ್ ಆಗ್ತಾಯಿಲ್ಲ, ಇಷ್ಟೇ. ಸುಮ್ಮನೆ ಗೋಬಿ ಪೀಸಸ್ ಥರ ಹಿಂಗೆ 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 ಬಿಡೋದಷ್ಟೆ. ಸೊ ಆಯಿಲ್ ಕಾಯಕ್ಕೆ ಇಟ್ಕೋತೀನಿ. ಎಣ್ಣೆನ ಈ ರೀತಿ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಇವಾಗ ಪರ್ಫೆಕ್ಟಾಗಿ ಕಾದಿದೆ. ಈಗ ಇದಕ್ಕೆ ಈ ರೀತಿ ರೌಂಡ್ ರೌಂಡ್ ಆಗಿರುವಂಥ ಗೋಬಿನ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಬಿಟ್ಕೊಳ್ಳೋಣ. ತುಂಬಾ ಸಿಂಪಲ್. ಈ ರೀತಿ ತಗೊಳ್ಳೋದು, ಜಸ್ಟ್ ಈ ಥರ ಬಿಡೋದು. ಇಲ್ಲ ಸ್ಪೂನ್ ಸಹಾಯದಿಂದ ಮಾಡ್ತೀನಿ ಅಂದರೂ ಮಾಡ್ಕೋಬೋದು. ಏನು ಬಿಟ್ಕೊಳ್ಳಲ್ಲ, ಎಲ್ಲೋ ಚಿಕ್ಕ ಚಿಕ್ಕದಾಗಿ ಯಾವುದೋ ಒಂದು ಪೀಸ್ ಬಿಟ್ಕೋಬೋದು. ನೋಡಿ, ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನೀವು ಇದನ್ನು ಬಿಟ್ಕೋಬೋದು. ನಮಗೆ ಇಷ್ಟು ಸಾಕು ಅನಿಸುತ್ತೆ, ಏನು ಹೆವಿ ಯಾರು ತಿನ್ನಲ್ಲ. ಬಟ್ ಅವಿಗೆ ಡ್ರೈ ಗೋಬಿ ಇಷ್ಟ ಆಗುತ್ತೆ, ಹಾಗಾಗಿ ಇದನ್ನು ಸ್ವಲ್ಪ ಎತ್ತಿಟ್ಕೊಳ್ಳೋ ಸಾಧ್ಯತೆಗಳಿದೆ ಅವರಿಗೆ ಅಂತ. ಬಟ್ ನೋಡೋಣ, ಫ್ರೆಂಡ್ ಬರ್ತೀನಿ ಅಂದಿದ್ದಾಳೆ ಪ್ರವಳಿಕಾ, ಬರಲಿಲ್ಲ ಅಂದರೆ ಅಷ್ಟೆ, ಇನ್ಯಾರಿಲ್ಲ ನಮಗೇನೆ. ಸಂಜೆ ಟೈಮ್ಗೆ ಒಳ್ಳೆ ಅದ್ಭುತವಾದ ಸ್ನ್ಯಾಕ್ಸ್. ಒಂದೊಂದು ಗೋಬಿನೂ ಎಷ್ಟು ನ್ಯಾಚುರಲ್ ಆಗಿದೆ ಗೊತ್ತಾ, ತುಂಬ ಸಾಫ್ಟಾಗಿ. ಬಟ್ ಗೋಬಿನ ಮಿನಿಮಮ್ ಹತ್ತು ನಿಮಿಷ ಆದರೂ ಬೇಯಿಸ್ಬೇಕು. ಬೇಯಿಸ್ಕೊಳ್ಳೋಣ. ಸುಮಾರು ಒಂದು ಹತ್ತು ನಿಮಿಷನೇ ಬೆಂದಿದ್ದಾವೆ. ಹೈ ಫ್ಲೇಮಲ್ಲಿ ಇಟ್ಟೆ ಬೇಯಿಸಿದ್ದೀನಿ. ನೋಡಿ, ಈ ಥರ ಆಗಿದೆ ಒಂದೊಂದು ಗೋಬಿನೂ. ಏನು ಕಲರ್ಫುಲ್ಲಾಗಿ ಕಾಣಿಸ್ತೈತೆ.
ನಡೀತಾ ಇರಂಗೆ ಫೀಲು.
ಹ್ಞೂ ನೆನ್ನೆ ರಾತ್ರಿ ನೀನು ಬಿಟ್ಬಿಟ್ಟು ಬಂದು ನಾನು ಹಂಗೆ ಅಂದೆ ಅಬಿಗೆ.
ಹ್ಮ್
ನಿನಗೆ ಈಗ ಬಂದವಳೆ ಪ್ರವಳಿಕಾ, ಹಾಯ್ ಮಾಡೆ.
ಹಾಯ್.
ಹಾಂ
ರೆಡಿ ಆಗಿದೆ ಡ್ರೈ ಗೋಬಿ.
ಹ್ಞೂ ಈಗ ಇದನ್ನು ಫ್ರೈ ಮಾಡಬೇಕು.
ಹ್ಮ್ ಸ್ಟೀಲಲ್ಲಿ ಯಾವ್ದ್ರಲ್ಲಾದ್ರೂ ಹಾಕಿ.
ಏನು ಗೋಬಿ? ಆಲೂ ಗೋಬಿನಾ?
ಅಲ್ಲ, ಕೋಸು.
ಆನೆಸ್ಟ್ ರಿವ್ಯೂ ಕೊಡಬೇಕು ಅಭಿ. ಹೆಂಗಿದೆ?
ಡ್ರೈ ಗೋಬಿಕಾ?
ಹಾಂ, ಚೆನ್ನಾಗಿದೆಯಾ?
ಚೆನ್ನಾಗಿದೆ. ಹ್ಞೂ ಹ್ಞೂ
ನಿಜ?
ಡ್ರೈ ಗೋಬಿ ಅಲ್ವಾ?
ಇದಕ್ಕೆ ಪೆಪ್ಪರ್ ಹಾಕೊಂಡ್ರೆ ಚೆನ್ನಾಗಿರುತ್ತೆ.
ಹ್ಮ್
ಈಗ ಡ್ರೈ ಗೋಬಿನೇ ಕೊಡ್ಲಾ ನಿನಗೆ, ಇಲ್ಲ ಮಾಮೂಲಿ ರೋಸ್ಟ್ ಗೋಬಿ ಕೊಡ್ಲಾ?
ಎನಿಥಿಂಗ್, ನಂಗೆ ಡ್ರೈ ಗೋಬಿನೇ ಇಷ್ಟ.
ಹ್ಞೂ ನಮ್ಮ ಯಜಮಾನ್ರಿಂದ ಫಸ್ಟ್ ಟೈಮ್ ಗೋಬಿಗೆ ರಿವ್ಯೂ ಸಿಕ್ಕಿದೆ.
ಚೆನ್ನಾಗಿದೆ.
ಈ ಥರ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಯಿಲ್ ಕಡಿಮೆ ಅನ್ಸಿದ್ರೆ ಈಗಲೇ ಸೇರಿಸ್ಕೊಬಿಡ್ಬೇಕು.
ಹೆಂಗೆ ಗೊತ್ತಾಗುತ್ತೆ ಆಯಿಲ್ ಕಡಿಮೆ ಆಗುತ್ತೆ ಅಂತ?
ಈರುಳ್ಳಿಗಿಂತ ಜಾಸ್ತಿ ಇದೆ ಜಾಸ್ತಿ ಇದೆ ಅಂತ, ಕಡಿಮೆ ಇದೆ ಅಂದರೆ ಕಡಿಮೆ ಇದೆ ಅಂತ.
ಹ್ಞೂ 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 ಈರುಳ್ಳಿಗಿಂತ ಜಾಸ್ತಿ ಇರಬೇಕು. ಹ್ಞೂ
ಇಲ್ಲ ಆಯಿಲ್ ಜಾಸ್ತಿ ಇರಲಿ ಅಂದರೆ ಇನ್ನೂ ಸ್ವಲ್ಪ ಆ್ಯಡ್ ಮಾಡ್ಕೋಬೋದು.
ಹ್ಞೂ ಸಾಕು ಅಷ್ಟೇ. ನಿಮಗೆ ಬೇಕಂದರೆ ಇನ್ನೂ ಬೇಕಂದರೆ ಆ್ಯಡ್ ಮಾಡ್ಕೊಳ್ಳಿ, ನಮಗಿಷ್ಟೇ ಸಾಕು.
ನಮಗೆ ಬೇಡ, ನಮಗೆ ಇದೇ ಜಾಸ್ತಿ ಇತ್ತು. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಹುರ್ಕೋಬೇಕು.
ಗೋಲ್ಡನ್ ಕಲರ್ ಬರೋ ತನಕ.
ಈರುಳ್ಳಿ ಎಲ್ಲ ಈಗ ಗೋಲ್ಡನ್ ಕಲರ್ ಬಂದಿದೆ. ಈಗ ಇದಕ್ಕೆ ಸ್ವಲ್ಪ ಚಿಲ್ಲಿ ಸಾಸ್ನ ಆ್ಯಡ್ ಮಾಡ್ಕೊಳ್ಳೋಣ. ಇದರಲ್ಲಿ ಚಿಲ್ಲಿ, ಬೆಳ್ಳುಳ್ಳಿ, ಉಪ್ಪು ಎಲ್ಲ ಇದೆ. ಇದನ್ನೀಗ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಹಾಗೆ ಸ್ವಲ್ಪ ಅಚ್ಚ ಖಾರದ ಪುಡಿನೂ ಸೇರಿಸ್ಕೊಳ್ಳೋಣ. ಯಾಕಂದರೆ ನಾನು ಗ್ರೀನ್ ಚಿಲ್ಲಿ ಸಾಸ್ ಹಾಕಲ್ಲ, ಅದಕ್ಕೆ ರೆಡ್ ಚಿಲ್ಲಿಲೇ ಮಾಡ್ತಾ ಇದ್ದೀನಿ.
ನಿಮ್ಮ ತಾರ್
ಚೆನ್ನಾಗಿ ಮಿಕ್ಸ್ ಕೊಟ್ಟಾದ್ಮೇಲೆ ಇರೋ ಬರೋ ಗ್ರೀನ್ ಚಿಲ್ಲಿನೆಲ್ಲ ಇದಕ್ಕೆ ಖಾರಕ್ಕೆ ಹಾಕೊಳ್ಳೋಣ. ಬೇರೆ ಇನ್ನೇನು ಖಾರಕ್ಕೆ ಯೂಸ್ ಮಾಡಲ್ಲ. ನಾನಿಲ್ಲಿ ಸೋಯಾ ಸಾಸ್ ಯೂಸ್ ಮಾಡಲ್ಲ, ಹಂಗಾಗಿ ಇಲ್ಲಿ ಆ್ಯಡ್ ಮಾಡಲ್ಲ. ಬರೀ ವಿನೆಗರ್ನ ಆ್ಯಡ್ ಮಾಡ್ತೀನಿ.
ಬೇಕಂತಂದರೆ ಈ ಸ್ಟೇಜಲ್ಲಿ ಆ್ಯಡ್ ಮಾಡ್ಕೋಬೋದು.
ಸೋಯಾ ಸಾಸ್ ನಿಮ್ಗೆ ಇಷ್ಟ ಆಗುತ್ತೆ ಅನ್ನೋದಾದರೆ ಈ ಸ್ಟೇಜಲ್ಲಿ ಒಂದು ಸ್ಪೂನಷ್ಟು ಆ್ಯಡ್ ಮಾಡಿ. ಈಗ ಇಲ್ಲಿ ನಾನು ಸ್ವಲ್ಪ ವಿನೆಗರ್ನ ಆ್ಯಡ್ ಮಾಡ್ತಾ ಇದ್ದೀನಿ, ಒಂದು ಕಾಲಷ್ಟು. ಈ ಕ್ಯಾಪಲ್ಲಿ ನಾನು ಇಷ್ಟು ಚಿಕ್ಕ ಬಾಟ್ಲು ತೊಗೊಂಡಿದ್ದೀನಿ. ಈ ಕ್ಯಾಪಲ್ಲಿ ಇದರಲ್ಲಿ ಒಂದೂವರೆ ಸ್ಪೂನಷ್ಟು ಮಾತ್ರ ವಿನೆಗರ್ನ ಆ್ಯಡ್ ಮಾಡಿದ್ದೀನಿ. ನಿಮಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಮಾಡಿ, ಬಟ್ ನಮಗೆ ಸೋಯಾ ಸಾಸ್ ಆಗಲ್ಲ ಅಂತ ಆ್ಯಡ್ ಮಾಡಿಲ್ಲ. ಬೇಕು ಅನ್ನೋರು ಟೇಸ್ಟ್ಗೆ ಒಂದು ಸ್ಪೂನು ಸೋಯಾ ಸಾಸ್ನು ಆ್ಯಡ್ ಮಾಡ್ಕೋಬೋದು.
ಅಲ್ಲ ಆ್ಯಡ್.
ಸೋಯಾ ಸಾಸ್ ಅಲ್ಲ, ಸೋಯಾ ಸಾಸ್.
ಹ್ಞೂ
ಇದ್ರ ಜೊತೆಗೆ ಟೊಮೆಟೊ ಸಾಸ್ ಆ್ಯಡ್ ಮಾಡ್ಕೋಬೇಕು.
ಹ್ಞೂ
ಸೊ ಇದಿಷ್ಟು ಆದಮೇಲೆ ಈಗ ನೋಡಿ ನೀರು ಬಿಟ್ಕೋತಾ ಇದೆ. ಸೊ ಇದು ನೀರು ಬಿಟ್ಕೊಳಕ್ಕೆ ಸ್ಟಾರ್ಟ್ ಆದಮೇಲೆ ನ್ಯಾಚುರಲ್ ಆಗಿ ಹೋಮ್ ಮೇಡ್ ಟೊಮೆಟೊನ ಆಗಷ್ಟೇ ರುಬ್ಬಿ ಗ್ರೈಂಡ್ ಮಾಡಿಬಿಟ್ಟು ಅದೇ ಸಾಸನ್ನು ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಟೊಮೆಟೊ ಕೆಚಪ್ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಟೊಮೆಟೊ ಸಾಸೇ ಸಿಗುತ್ತಲ್ವ ಪ್ಯಾಕ್ಡ್, ಅದನ್ನು ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಒಂದು ಟೊಮೆಟೊನ ನೀಟಾಗಿ ಗ್ರೈಂಡ್ ಮಾಡಿಬಿಟ್ಟು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. Natural taste gobi. Pravalika shock ಆಗ್ತಾ ಇದೆಯಾ? ಇದು ಏನಾಗುತ್ತೋ ಫೈನಲಿ ಗೋಬಿ ಆಗುತ್ತೋ ಏನಾಗುತ್ತೋ ಅಂತ.
ಇಲ್ಲ ಇಲ್ಲ.
ಸೊ ಚೆನ್ನಾಗಿ ಇದು
ಇದೆಲ್ಲ ಆಲ್ಟರ್ನೇಟ್ ಟಿಪ್ಸು.
ಹೌದು,
ಅದಿಲ್ಲ ಅಂದರೆ ಇದನ್ನ ಹಾಕೋಬೋದು ಅನ್ನೋದು ಟಿಪ್ಸ್ ಇದು.
ಹ್ಮ್ ಕೆಮಿಕಲ್ ಫ್ರೀ ಗೋಬಿ ಮಾಡ್ತಿದ್ದೀವಲ್ಲ ಹಂಗಾಗಿ.
ಹಾಂ.
ಸೊ ಇದೀಗ ನೀಟಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ಮಾಡ್ಕೊಂಡಿರುವಂಥ ಎಲ್ಲ ಗೋಬಿನೂ ಸೇರಿಸ್ಕೊಳ್ಳೋಣ. ಬೇಕಾ? ಸೇರಿಸ್ಕೊಂಡು ಚೆನ್ನಾಗಿ ಈ ರೀತಿ ತಿರುಗಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ತಳ ಹಿಡಿಬಾರ್ದು. ಕ್ರಿಸ್ಪಿ ಆಗಬೇಕು ಅಂದರೆ ಈ ಥರ ಇರಲಿ, ಇಲ್ಲ ಇನ್ನೂ ಜ್ಯೂಸಿ ಆಗಬೇಕು ಅಂದರೆ ಇದಕ್ಕೆ ಸಾಸು ವಿನೆಗರ್ನ ಜಾಸ್ತಿನೂ ಆ್ಯಡ್ ಮಾಡ್ಕೊಂಡಿರಿ.
ಹಾಂ.
ನಮ್ಗಿಷ್ಟೇ ಸಾಕು ಕ್ರಿಸ್ಪಿ. ಇದು ಮೆತ್ತಗಾಗ್ಬಿಡುತ್ತೆ, ಜಾಸ್ತಿ ಮೆತ್ತಗಾದ್ರೂ ಚೆನ್ನಾಗಿರಲ್ಲ ಅಲ್ವಾ?
ಹ್ಞೂ.
ಅಗಿಯಕ್ಕೆ ಒಂಥರ ರಬ್ಬರ್ ಥರ ಅನಿಸ್ತಿರತ್ತೆ.
ಹಾಂ.
ನಿಂಗೆ ಸಾಫ್ಟಾಗಿರ್ಬೇಕು ಅಂದ್ರೆ ಹೇಳು.
ನಾನು ಕ್ರಿಸ್ಪಿನೇ.
ಸೊ ಈಗ ಇದನ್ನ ಚೆನ್ನಾಗಿ ಈ ರೀತಿ ಫ್ರೈ ಮಾಡಿಕೊಂಡು ಒಂದು ಗೋಬಿನ ಸ್ಯಾಂಪಲ್ ನೋಡಬೇಕು, ಉಪ್ಪು ಖಾರ ಸರಿಯಾಗಿದೆಯಾ ಅಂತ. ಇಲ್ಲ ಅಂದರೆ ಈಗಲೇ ಆ್ಯಡ್ ಮಾಡ್ಕೋಬೇಕು ಪ್ರವಳಿಕ ಅವರೇ.
ಹ್ಞೂ.
ಈಗ ಇದಕ್ಕೆ ಕಟ್ ಮಾಡಿರುವಂಥ ಕೊತ್ತಂಬರಿ ಸೊಪ್ಪನ್ನ ಮೇಲೆ ಉದಿಸ್ಬಿಟ್ರೆ ಫಸ್ಟ್ ಕ್ಲಾಸ್ ಆಗಿ ಸೂಪರಾಗಿ ರೋಡ್ ಸೈಡಲ್ಲಿ ಸಿಗುವಂಥ ಗೋಬಿ ರೆಡಿ.
ಗೋಬಿ ರೆಡಿ.
ಬಟ್ ಆರೋಗ್ಯಕರವಾಗಿ ಮನೆಯಲ್ಲಿ ಕೆಮಿಕಲ್ಸ್ ಫ್ರೀಯಾಗಿ ಮಾಡಿರುವಂಥ
ಹೆಲ್ತಿಯಾಗಿ ಮಾಡ್ಕೊಬೋದು ನಾವು.
ಗೋಬಿ ಚೆನ್ನಾಗಿದೆಯಾ?
ಹ್ಞೂ.
ರಿವ್ಯೂನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪ್ರವಳಿಕ ಓದ್ತಾಳೆ ಕುತ್ಕೊಂಡು. ಸರ್ವ್ ಮಾಡ್ಲಾ?
ಹ್ಞೂ.
ಸೊ ಇದನ್ನು ಸರ್ವ್ ಮಾಡಬೇಕಾದ್ರೆ ನಾನಂತೂ ತುಂಬಾ ಚೆನ್ನಾಗಿತ್ತು ಟೇಸ್ಟು. ಪ್ರವಳಿಕಾ ಎಂಜಾಯ್ ಮಾಡಿಕೊಂಡೇ ತಿಂದಳು. ಕ್ರ ಜಾಸ್ತಿ ಇದು ಕ್ರಿಸ್ಪಿಯಾಗಿ ಮಾಡಿದ್ದೆ. ಜ್ಯೂಸಿ ಆಗಬೇಕು ಅಂದರೆ ಸಾಸಸ್ನ ಜಾಸ್ತಿ ಹಾಕ್ಕೊಳ್ಳಿ ಅಷ್ಟೇ. ನಮ್ಗೆ ಯಾರಿಗೂ ಇಷ್ಟ ಆಗಲ್ಲ ಅನ್ನೋದಕ್ಕೋಸ್ಕರ ನಾನು ಸ್ವಲ್ಪ ಡ್ರೈ ಆಗಿ ಮಾಡಿದ್ದಿದ್ದು. ಜ್ಯೂಸಿ ಆಗಬೇಕು ಅಂದರೆ ಸ್ವಲ್ಪ ಸಾಸ್ನ ಜಾಸ್ತಿ ಹಾಕ್ಕೊಳ್ಳಿ ಅಷ್ಟೇ, ಇನ್ನೇನು ಇಲ್ಲಿ ಡಿಫ್ರೆನ್ಸ್ ಏನೂ ಇಲ್ಲ. ಟೇಸ್ಟ್ ಮಾತ್ರ ಸ್ಟ್ರೀಟ್ ಸ್ಟೈಲಲ್ಲೇ ಇತ್ತು.
ಪರ್ಫೆಕ್ಟ್ ಆಗಿರುವಂಥ hotel style gobi manchuri ready. So ನಮ್ಮ ಟಾಪ್ ಶೆಫ್ ಪ್ರವಳಿಕ ಅವರು ಇವತ್ತು ಟೇಸ್ಟ್ ನೋಡ್ತಾ ಇದ್ದಾರೆ ಗೋಬಿ ಮಂಚೂರಿದು. ಹೇಗೆ ಬಂತು ರಿವ್ಯೂ ಹೇಳಿ.
ಚೆನ್ನಾಗಿದೆ.
ಸ್ಟ್ರೀಟ್ ಸ್ಟೈಲ್ ಸಾಫ್ಟ್ ಇರುತ್ತೆ, ಇದು ಕ್ರಿಸ್ಪಿ.
ಕ್ರಿಸ್ಪಿ.
ಅದ್ರ ಬಗ್ಗೆ ಒಪಿನಿಯನ್ ಏನು? ಹಂಗಿರ್ಬೇಕಿತ್ತ ಹಿಂಗಿರ್ಬೇಕಿತ್ತ?
ಹಿಂಗೆ ಚೆನ್ನಾಗಿದೆ. ಹೆಲ್ತಿಯಾಗಿ ನೀವೇ ಮನೇಲಿ ಮಾಡಿಕೊಂಡು ತಿನ್ಕೊಬೋದು.
ಅಬ್ಬು, okay, thank you.
Taste. ಹ್ಞೂ.
So gobi manchuri ಆಯಿತು. ಪ್ರವಳಿಕ ತಾನು ತಿಂದು ತಮ್ಮ ಹಸ್ಬೆಂಡ್ಗೂ ತಗೊಂಡು ಹೋದ್ಲು, ಸ್ವಲ್ಪ ಟೇಸ್ಟ್ ತೋರಿಸ್ತೀನಿ ಅಂತ. ಈಗ ನಾವು ನಮಗೆ ರಾತ್ರಿ ಊಟಕ್ಕೆ ಲೈಟ್ ಆಗಬೇಕು, ಯಾಕಂದರೆ ಗೋಬಿ ತಿಂದಿದ್ದು ಹೆವಿ, ಅದ್ರ ಮೇಲೆ ನಾವು ಹಾರ್ಡಾಗೇನು ತಿನ್ನೋದು ಬೇಡ ಅಂತ ಹೇಳ್ಬಿಟ್ಟು ಈ ರೀತಿ ಲೈಟಾಗಿ ಈಗ ಅವಲಕ್ಕಿ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲನೂ ಹಾಕಿ ಈ ರೀತಿ ಚೆನ್ನಾಗಿ ಫ್ರೈ ಮಾಡಿ ನೋಡಿ. ಅವಲಕ್ಕಿನ ತೊಳೆದ್ಬಿಟ್ಟು ನೀರನ್ನ ಸೋರಿಸಿ ಇಟ್ಕೊಂಡ್ರೆ ಆಯಿತು, ಇಷ್ಟು ಸಾಫ್ಟಾಗಿ ಆಗುತ್ತೆ.
ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಹಾಕೋತಾ ಇದ್ದೀನಿ. ಹಾಗೆ ಇವಾಗ ಸ್ವಲ್ಪ ಟೊಮೆಟೊ ಹಾಕೋತಾ ಇದ್ದೀನಿ. ನನಗೆ ಸ್ವಲ್ಪ ಹುಳಿ ಹುಳಿ ಆಗಿದ್ರೆ ಅವಲಕ್ಕಿ ಚೆನ್ನಾಗಿ ಅನ್ಸುತ್ತೆ, ಅದಕ್ಕೋಸ್ಕರ ಈಗ ನಾನು ಟೊಮೆಟೊನ ಹಾಕೋತಾ ಇದ್ದೀನಿ. ಕೆಲವರು ಟೊಮೆಟೊ ಹಾಕೋದೇ ಇಲ್ಲ, ಬಟ್ ನನಗೆ ಸ್ವಲ್ಪ ಹುಳಿ ಹುಳಿ ಆಗಿದ್ರೆ ಚೆನ್ನಾಗಿ ಅನ್ಸುತ್ತೆ ಅವಲಕ್ಕಿ ಅನ್ನೋದಕ್ಕೋಸ್ಕರ ಈ ರೀತಿ ಟೊಮೆಟೊನ ಹಾಕ್ತಾ ಇದ್ದೀನಿ. ಸೊ ಟೊಮೆಟೊ ಹಾಕಿ ಇಮಿಡಿಯೇಟ್ ಆಗಿ ಉಪ್ಪನ್ನ ಸೇರಿಸ್ಕೋಬೇಕು. ಅವಲಕ್ಕಿ ಎಲ್ರ ಮನೇಲೂ ಸಹಜವಾಗಿ ಮಾಡೋಂಥದ್ದೇ, ಅದ್ರಲ್ಲಿ ಏನು ಸ್ಪೆಷಾಲಿಟಿ ಅಂತೆಲ್ಲ ಏನೂ ಇಲ್ಲ. ಎಲ್ರ ಮನೇಲೂ ಹೇಗೆ ಮಾಡ್ತಾರೋ ಹಾಗೆ ಇಲ್ಲೂ ಮಾಡೋದು. ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಒಂದು ಸರಿ ಈ ರೀತಿ ಮಿಕ್ಸ್ ಕೊಡಬೇಕು. ಚೆನ್ನಾಗಿ ಈ ರೀತಿ ಮಿಕ್ಸ್ ಆದ್ಮೇಲೆ ಈಗಿರೋ ಅವಲಕ್ಕಿನ ಈ ರೀತಿ ಆ್ಯಡ್ ಮಾಡ್ಕೋಬೇಕು ಅಷ್ಟೇ. ತುಂಬಾನೇ ಸಿಂಪಲ್. ಚೆನ್ನಾಗಿ ಇದನ್ನ ಈ ತರ ಮಿಕ್ಸ್ ಮಾಡಿದ್ರೆ ಪರ್ಫೆಕ್ಟ್ ಆಗಿರುವಂತ ಅವಲಕ್ಕಿ ರೆಡಿ. ಇಷ್ಟೇ ನಮ್ಮ ರಾತ್ರಿ ಊಟ. ತುಂಬಾನೇ ಡೆಲಿಷಿಯಸ್ ಆಗಿ ತುಂಬಾನೇ ಟೇಸ್ಟಿಯಾಗಿರುವಂಥ ಅವಲಕ್ಕಿನ ಮಾಡಿ ಆಯ್ತು. ನೋಡಿ ಹೆಂಗೆ ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಅವಲಕ್ಕಿ ಮಾಡೋದು ತುಂಬಾನೇ ಈಸಿ. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಅಭಿ ಬನ್ನಿ, ಆಯಿತು ಅವಲಕ್ಕಿ. ನನ್ನ ಮಗನೇ, ಅವರಿಬ್ರು ರೆಡಿ ಮಾಡ್ಕೊಂಡ್ರು ನಂಗೇನು ಕೊಡಲಿಲ್ಲ ಅಂತನಾ? ಸನಿ, ನಿಂಗೂ ಊಟ ಬೇಕಾ? ಹ್ಞೂ ಓನಮ್ಮ.